ಸಿದ್ದೇಶ್ವರ ಪ್ರೌಢಶಾಲೆ 1973-74ನೇ ಸಾಲಿನ SSLC ಆ ತರಗತಿಯ ವಿದ್ಯಾರ್ಥಿಗಳು ನಾವು.
ಮುಂದುವರ್ಸರು.
ಇವತ್ತು 50 ವರ್ಷಗಳ ನಂತರ ಗುರುನಮನ ಮತ್ತು ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನದ ಸುವರ್ಣ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೀವಿ. ಇದು ಮತ್ತೊಂದು ವಿಶೇಷವೆಂದರೆ ನಮ್ಮ ಶಾಲೆ ಪ್ರಾರಂಭವಾಗಿ ಅಮೃತ ಮಹೋತ್ಸವವನ್ನು ಆಚರಿಸುವಂಥ ಸಂದರ್ಭದಲ್ಲಿ ನಾವು ಸುವರ್ಣ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮಗೆ ಬೋಧನೆ ಮಾಡಿದಂಥ ಶಿಕ್ಷಕರಲ್ಲಿ 7 ಜನ ಶಿಕ್ಷಕರು ಇವತ್ತು ನಮ್ಮ ಜೊತೆಗಿರ್ತಕ್ಕಂಥದ್ದು ಖುಷಿಯ ವಿಚಾರ. 131 ವಿದ್ಯಾರ್ಥಿಗಳಲ್ಲಿ ಇವತ್ತು ನಾವು ಸೇರಿರ್ತಕ್ಕಂಥದ್ದು 50 ಜನ ವಿದ್ಯಾರ್ಥಿಗಳಿದ್ದಾರೆ. ಅನೇಕರು ಕಣ್ಮರೆಯಾಗಿದ್ದಾರೆ. ಆದರೆ 50 ವರ್ಷಗಳ ನೆನಪುಗಳನ್ನು ಮತ್ತೆ ಪುನರ್ನಮನ ಮಾಡಿಕೊಳ್ಳುವ ಸಲುವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಹಳೆ friends ಗಳನ್ನು ಭೇಟಿಯಾಗೋದು ಅಂತಂದರೆ ಇದೊಂದು ಅದ್ಭುತ ರೋಮಾಂಚನ. ಇವತ್ತು ನಮ್ಮ ಮನೆಯಲ್ಲಿ ಮೊಮ್ಮಗನ ನಾಮಕರಣ ಇದ್ರೂ ಸಹಿತ ಅದನ್ನು ಬೇರೆದವ್ರಿಗೆ ಹಚ್ಚಿ ನಾವು ಗೆಳೆಯರೆಲ್ಲ 50 ವರ್ಷಗಳ ನಂತರ ಸಿಗ್ತೀವಲ್ಲ ಅನ್ನುವಂಥದ್ದು. ಎಷ್ಟೋ ಜನ ಗೆಳೆಯರು ನಮಗೆ ಗೊತ್ತ ಸಿಗ್ತಿಲ್ಲ, 50 ವರ್ಷಗಳ ನಂತರ ಭೇಟಿ ಆಗ್ತಾ ಇದ್ದೀವಿ. ಆ ಸಂಭ್ರಮ ವರ್ಣಿಸಲಿಕ್ಕೆ ಅಸಾಧ್ಯವಾಗಿದೆ.
ಸಿಗೋದು ಕಮ್ಮಿ ರೀ, ನಿಮ್ಮ ಪಾದ ಸಿಗೋದು ಕಡಿಮೆ ಸಿಕ್ಕೈತೆ.
ಏನ್ ಒಟ್ಟಾಗ ಏನೇನು ಗೊತ್ತು ನಿಮ್ಗೆ? ಗವಿಸಿದ್ದಪ್ಪನ ಆಶೀರ್ವಾದ.
ಮಾಮಾರ ಬುಕ್ಸ್ ಎಷ್ಟು
ಎಲ್ಲರೂ ಗಮನಿಸಬೇಕು, ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ನಮ್ಮ ಗೆಳೆಯರೆಲ್ಲರೂ ಈ ಎರಡು ಕಡೆ ಲೈನ್ ಮಾಡಿ ನಿಲ್ಬೇಕು. ಗೆಳೆಯರೆಲ್ಲ ದಯವಿಟ್ಟು ಬರ್ರಿ. ಬಸವ, ಗೆಳೆಯರೆಲ್ಲರೂ ಎರಡು ಲೈನ್ ಮಾಡ್ಸಕ. ದೇವಪರ ಬರ್ಬೇಕು, ಬಡ ಬಡ.
ಸರ್ ಒಂದ್ ಸ್ವಲ್ಪ ಸೈಡ್ ಸರ್, ಸೈಡ್ ಸರ್.
ನಿಲ್ರಿ, ಲೈನ್ ನಿಲ್ರಿ.
ಸರ್ ಹಂಗೆ ಮುಂದೆ ಬಂದ್ಬಿಡ್ರಿ, ಜಲ್ದಿ ಜಲ್ದಿ.
ಪ್ಲೀಸ್. ಏ ಸ್ವಲ್ಪ ಚಪ್ಪನವ್ರ ಜೊತೆ ಬರಕತ್ತಾನ.
ಬದುಕಿಗೆ ನೀವೇ ಸ್ಫೂರ್ತಿ, ಮುಗ್ಧ ಮನಸ್ಸುಗಳ ಹರಿಸಲು ಬಂದವರು ನೀವು. ಮುಗ್ಧ ಶಾಸ್ತ್ರದಿಮ್ಮಿ ಹಿರಿದಿಲ್ಲ, ಜ್ಯೋತಿಯಂ ಬೆಳಗು ಬೇರಿಲ್ಲ, ಗುರುವಿನ ಮಾತಿಗೆದುರಿಲ್ಲ ಸರ್ವಜ್ಞ. ದೀಪ ಹೊತ್ತಿಸಿ ಅಗಣಿತ ಮಂದಿಯ ಬಾಳಿಗೆ ಭವ್ಯ ಬೆಳಕು ನೀಡಿದ ಪರಮ ಗುರುಗಳಿಗೆ ಹೃದಯದ ಆಳದಿಂದ ನಮನಗಳನ್ನ ಸಲ್ಲಿಸುತ್ತಿದ್ದೇವೆ ನಾವು.
ಇಲ್ಲಿ 1973-74ನೇ ಇಸ್ವಿಯಲ್ಲಿ SSLC ಓದಿಕೊಂಡು ಈಗ 50 ವರ್ಷಗಳು ಸದ್ದಿದ್ದಾವೆ. 50 ವರ್ಷ ಕಳೆದ ನಂತರ ಇವತ್ತು ಅಂದಾಜು 50 ಕ್ಲಾಸ್ಮೇಟ್ಸ್ ಇವತ್ತು ನಾವೆಲ್ಲ ಸೇರಿಕೊಂಡು ಈ ಒಂದು ಗುರು ನಮನ ಕಾರ್ಯಕ್ರಮ ಹಾಗೂ ಈ ಒಂದು ಶಾಲೆಯ ಅಥವಾ ಈ ಒಂದು ಟ್ರಸ್ಟಿನ ಇವತ್ತು 75 ವರ್ಷಗಳು ಮುಗಿಸಿದಂಥ ಇದೊಂದು ವರ್ಷ ಹಾಗೂ ನಮ್ಮದು 50 ವರ್ಷ ಮುಗಿಸಿ ಇವತ್ತು ಸುವರ್ಣ ಸಂಭ್ರಮ. ಇವೆರಡೂ ಸಂಕ್ರಮಣ ಕಾಲದಲ್ಲಿ ಇವತ್ತು ಈ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಎಲ್ಲ ಸ್ನೇಹಿತರು ಸೇರಿಕೊಂಡು ಇವತ್ತು ನಾವು ಬಹುಶಃ ನಮ್ಮ ಜೀವನದಲ್ಲಿ ಯಾವುದೋ ಒಂದು ಹಬ್ಬ ಮಾಡಿದಾಗ ಈ ಸಂಭ್ರಮ ಸಂತೋಷ ಇರಲಿಲ್ಲ. ಇವತ್ತು ಆ ಸಂಭ್ರಮದೊಂದಿಗೆ ಇವತ್ತು ನಾವು ಏನು ಅವಾಗ ಕಳೆದ ದಿನಗಳಿದಾವ ಅದೇ ಮಣ್ಣಿನಲ್ಲಿ ಇವತ್ತು ಆ ರೋಮಾಂಚನವನ್ನು ಸವಿತಾ ಇದ್ದೀವಿ, ಕಳೆದ ದಿನಗಳನ್ನ ಮೆಲುಕು ಹಾಕ್ತಾ ಇದ್ದೀವಿ. ಇದಕ್ಕಿಂತ ನಮ್ಮ ಜೀವನದಲ್ಲಿ ಇನ್ನೊಂದು ಸ್ಮರಣೀಯ ಕ್ಷಣ ಇಲ್ಲ ಅನ್ನೋ ಫೀಲಿಂಗ್ಸ್ ನಮ್ಮಲ್ಲಿದ್ದಾವೆ. ಬಹುಶಃ ನಮ್ಮ ಮುಖದಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಭಾವನೆ ಡೆಫಿನೆಟ್ ಆಗಿ ಬರ್ತಾ ಇದೆ. ನಾವು ಇವತ್ತು ಏನು 14-15 ವರ್ಷದ ಒಂದು ವಯಸ್ಸೇನಿತ್ತು ಅದೇ ಹುಮ್ಮೇಸ್ನಲ್ಲಿ ನಾವು ಇವತ್ತು ಕುಣಿತಾ ಇದ್ದೀವಿ, ಜಿಗಿದಾಡ್ತಾ ಇದ್ದೀವಿ, ಮಕ್ಕಳಂತೆ ಹಾರಾಡ್ತಾ ಇದ್ದೀವಿ. ನಾವು ಅವಾಗ ಏನು SSLC ಇದ್ದಾಗ ನಮ್ಗೆ ಹಾರ್ಡ್ಲಿ ಅವಾಗ 14-15 ವರ್ಷ. ಅವತ್ತೇನು ನಾವು ಒಂದು ಪ್ಯಾಂಟ್ ಹಾಕೊಂಡು ವೈಟ್ ಶರ್ಟ್ ಹಾಕೊಂಡಿದ್ವಿ. ಬಹುಶಃ ನೀವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ನಾವು ಸೇರಿದಂಥ ಸ್ನೇಹಿತರೆಲ್ಲರೂ ವೈಟ್ ಶರ್ಟ್ ಹಾಕೊಂಡು ಖಾಕಿ ಒಂದು ಬಣ್ಣ ಇರ್ತಕ್ಕಂಥ ಒಂದು ಪ್ಯಾಂಟನ್ನು ಹಾಕೊಂಡು ಆ ಸಂಭ್ರಮವನ್ನು ಆಚರಣೆ ಮಾಡಲಿಕ್ಕೆ ಬಂದಿದ್ದೀವಿ. ಆ ಒಂದು ಸಂಭ್ರಮ ಬಹುಶಃ ವರ್ಣಿಸಲು ಅಸಾಧ್ಯ.
ನಮ್ಮ ಪ್ರಕೃತಿಯ ಜೊತೆಗಿನ ಸಂಕೇತವಾದ ಸಸಿಗೆ ನೀರೆರೆಯುವ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಸಂಕ್ಷಿಪ್ತ ಪರಿಚಯವನ್ನ ಶ್ರೀ ಅಹಮದ್ ಮೊಹಿಯುದ್ದೀನ್ ಗುಲಾಂ ಜಿಲಾನಿ, ನಿವೃತ್ತ ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇವರು ನಡೆಸಿಕೊಡಲಿದ್ದಾರೆ.
ಕೊಪ್ಪಳ ತಾಲೂಕಿನ ಅಳವಂಡಿ ಇವರ ಜನ್ಮಸ್ಥಳ. 17/8/1997ರಂದು ಜನಿಸಿದರು.
ಹಾರ್ದಿಕ ಅಭಿನಂದನೆಗಳು. ಈಗ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕ
ನಾ ಬರ್ತೀನಿ, ಎಲ್ಲೋ ಹೋಗೋದೈತಿ. ಸರ್ ಸರ್ ಸರ್, ನೀವು ಕೊಡ್ರಿ, ನೀವು ಪ್ಲೀಸ್ ನೀವು ಕೊಡ್ರಿ.
ನಮ್ಮನ್ನ ಆಶೀರ್ವದಿಸಲು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪರಮಪೂಜ್ಯ ಮನ್ಯರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಸಂಸ್ಥಾನ ಶ್ರೀ gavimath ಕೊಪ್ಪಳ.
ಇನ್ನು ನೆನ್ಸಕತ್ತಾರ ನೋಡ್ರಿ ಎಲ್ಲರೂ ನಿಮ್ಗೆ.
ಬರ್ಲಿ, ಬರ್ಲಿ, ಬರ್ಲಿ. ಸವಿ ನೆನಪು ಉಳಿಯಲಿ. ಹೊಳೆವ ನಕ್ಷತ್ರಗಳಲ್ಲಿ ಇಂಥ ಎಷ್ಟು ಸವಿ ನೆನಪುಗಳು ನೆನೆಸಿಲ್ಲ, ಆ ನೆನಪುಗಳಲ್ಲಿ ನಿನ್ನದೂ ಒಂದಿರಲಿ. ಓ ಗೆಳೆಯ, ಇದ್ದ ಕೆಲವು ವರ್ಷಗಳನ್ನು ಚೊಕ್ಕಾಗಿ ಕಳೆದು ಹೋಗು. ಇದ್ದಾಗ ಹೂವಿನಂತೆ ಘಮಘಮಿಸು, ಇಲ್ಲದ
75 ವರ್ಷಗಳ ಹಿಂದೆ ಪರಮಪೂಜ್ಯ ಶ್ರೀ ಗುರು ಮರಿಶಾಂತವೀರ ಮಹಾಸ್ವಾಮಿಗಳವರು ಎಂಥ ಶಕ್ತಿಯವರು ಅಂತಂತಂದರೆ, ಬೇರೆ ಕಡೆ ಎಲ್ಲ ಅವರು ಭಿಕ್ಷೆಗೆ ಹೋಗ್ತಿರ್ಬೇಕಾದ್ರೆ ನಮಗೆ ನಿಮ್ಮ ಕಾಳುಗಳು ಬೇಕಾಗಿಲ್ಲ, ನಿಮ್ಮ ಮಕ್ಕಳನ್ನು ಕೊಡ್ರಿ, ಅವ್ರಿಗೆ ನಾವು ಶಿಕ್ಷಣ ಕೊಡ್ತೇವೆ ಅಂತಂದು.
ಈ ಮಾತು ಮೀರಿದ್ದು ಒಂದು ಮಾತಿದೆ ಅವರಿಗೆ, ಅದು ಸ್ಟೇಟ್ಸ್ಮನ್ ಅನ್ನೋದಲ್ಲ, ಅದಕ್ಕಿಂತ ಮೀರಿದ್ದು ಒಂದು ಸಾಮಾನ್ಯವಾಗಿ ಹೇಳ್ತಾರೆ, "A politician thinks of next election, but a statesman thinks of next generation" ಅಂತ. ಒಬ್ಬ ರಾಜಕಾರಣಿ ಮುಂದಿನ ಚುನಾವಣೆ ಬಗ್ಗೆ ಆಲೋಚನೆ ಮಾಡ್ತಾನೆ, ಆದರೆ ಒಬ್ಬ ಮುತ್ಸದ್ದಿ ಮುಂದಿನ ಪೀಳಿಗೆಗಳ ಬಗ್ಗೆ ಆತ ಚಿಂತೆ ಮಾಡ್ತಾನೆ. ಆ ಮುತ್ಸದ್ದಿತನವನ್ನು ಮೀರಿದಂಥ ದಿವ್ಯತ್ವ ಏನದಲ್ಲ, ಇದು ಇಡೀ ಮಾನವ ಕುಲದ ನಿರಂತರ ಬೆಳಕಿಗಾಗಿ, ಮರೆವಿನ ಕತ್ತಲೆಯಿಂದ ಅರಿವಿನ ಬೆಳಕಿಗೆ ತರುವಂಥ ಏಕೈಕ ಹಂಬಲದಿಂದಾಗಿ, ಸಮಸ್ತ ಜೀವಿಗಳು ನನ್ನ ಕರುಳ ಕುಡಿಗಳು ಅಂತ ತಿಳ್ಕೊಂಡು ಇಷ್ಟೆಲ್ಲ. ಇವತ್ತ ಈ ಒಂದು ವೇದಿಕೆ ಇರಲಿಲ್ಲ ಅಂದ್ರೆ ನಾವೆಲ್ಲಿರ್ತಿದ್ವಿ, ನೀವೆಲ್ಲಿರ್ತಿದ್ವಿ ಅಲ್ಲ? ಅಂಥ ಒಂದು ದಿವ್ಯ ತಪೋಬಲದ ಒಂದು ಪುಣ್ಯ ತಾಣದಲ್ಲಿ ನಾವು ಮತ್ತು ನೀವು ಪರಸ್ಪರ, ಇಲ್ಲಿ ಯಾರಿಗೆ ಯಾರು ಗುರು, ಯಾರಿಗೆ ಯಾರು ಶಿಷ್ಯ, ನಾವೆಲ್ಲರೂ ಒಂದೇ. ಈ ಸಮಭಾವದಿಂದ ಈ ಒಂದು ಸಮಾರಂಭ ಏರ್ಪಟ್ಟಿದೆ.